Welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಚಿಕ್ಕಪೇಟೆಗೆ ಬಂದಿದ್ದೆ. ಸೊ ಹಾಗೆ ಇಲ್ಲಿ ನನ್ನ ಫ್ರೆಂಡ್ ಹೇಳ್ತಾರೆ, ಒಂದು ಮೆನ್ಸ್ ವೇರ್ ಶಾಪ್ ಇದೆ, ಅಲ್ಲಿ ಒಂದಷ್ಟು ಕಲೆಕ್ಷನ್ಸ್ ಇದೆ, ಹೋಗು ನೀನು, ಯಾಕಂದ್ರೆ ನನ್ನ ಮಗನಿಗೆ ಬಟ್ಟೆಗಳು ಎಲ್ಲಿ ತಗೊಳ್ಳಿ ತಗೊಳ್ಳಿ ಅಂತ ಯೋಚನೆ ಮಾಡ್ತಾನೆ ಇರ್ತಿದ್ದೆ. ಹಾಗೆ ನಮ್ಮ ನಾನು ಯಾವಾಗ್ಲೂ ಸ್ಯಾರಿ ಶಾಪ್ ಆಗಿರ್ಬೋದು, ಇಲ್ಲ ಡ್ರೆಸ್ಸಸ್ ಶಾಪ್ ಆಗಿರ್ಬೋದು, ಈ ರೀತಿನೇ ಜಾಸ್ತಿ ನಾನು ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ. ಆದರೆ ಒಂದಿನಕ್ಕೂ ಯಾವತ್ತೂ ಮೆನ್ಸ್ ವೇರ್ ಶಾಪಲ್ಲಿ ಯಾವ್ಯಾವ ಥರ ಕಲೆಕ್ಷನ್ ಸಿಗುತ್ತೆ ಅಂತ ತೋರಿಸೇ ಇಲ್ಲ. ಆದ್ದರಿಂದ ಹೇಗೋ ಚಿಕ್ಕಪೇಟೆಗೆ ಬಂದಿದ್ದೀನಲ್ವಾ, ಇಲ್ಲೇ ರಕ್ಷಿತಿಗೆ ಒಂದಷ್ಟು ಡ್ರೆಸ್ಸಸ್ನ ಕಲೆಕ್ಷನ್ಸ್ನ ನೋಡಿಕೊಂಡು ತೊಗೊಂಡೋಗೋಣ ಅಂತ ಬಂದಿದ್ದೀನಿ. ಹಾಗೆ ನಿಮಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ, ಎಲ್ಲಿರೋದು ಈ ಶಾಪು, ಏನು ಎತ್ತ ಅನ್ನೋ ಅಂತ ಒಂದಷ್ಟು ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ, ಅಂದರೆ ಯೂಸ್ಫುಲ್ ವಿಡಿಯೋ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ ಶುರು ಮಾಡೋಣ.
ಫ್ರೆಂಡ್ಸ್, ಈ ಮಸ್ಟ್ have ಅನ್ನೋ ಮೆನ್ಸ್ ವೇರ್ ಶಾಪ್ ಬಂದ್ಬಿಟ್ಟು ಬಳೆಪೇಟೆನಲ್ಲಿ ಇರೋದು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಈ ಶಾಪಿಗೆ. ಹೇಗಿದೆ, ಯಾವ ಥರ ಇದೆ ಕಲೆಕ್ಷನ್? ಇಷ್ಟು ದಿನ ನಾನು ಬರೀ ನಮ್ಮ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋ ಅಂಥ ವೀಡಿಯೋಸ್ಗಳಂದರೆ ಸೀರೆ, ಡ್ರೆಸ್ಸಸ್ ಈ ಥರ ತೋರಿಸ್ತಿದ್ದೆ. ಈ ಸರಿ ಮೆನ್ಸ್ ವೇರ್ ಆಪ್ಷನ್ಸು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ ನೋಡುವ.
ಓಕೆ ಫ್ರೆಂಡ್ಸ್, ಇವಾಗ ಶಾಪ್ ಒಳಗಡೆ ಬಂದಿದ್ದೀವಿ. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಒಂದೊಂದೇ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ. ಇವ್ರ ಹೆಸರು ನಿಖಿಲ್ ಅಂದ್ಬಿಟ್ಟು.
ಹಾಯ್ ಮೇಡಮ್, ನಾನು ನಿಮ್ಮ subscriber ಕೂಡ ನಿಖಿಲ್ ಅಂತ.
Hi hi,
ನಾನು ನಿಮ್ಮ ವಿಡಿಯೋಸ್ ಎಲ್ಲ ನಾನು ವಾಚ್ ಮಾಡಿದ್ದೀನಿ.
thank you thank you. ಹಾಂ, ನಮ್ಮ Subscriber ಇನ್ನೂ ಒಳ್ಳೇದೇ ಆಯಿತು.
Welcome welcome to the shop.
ಆ್ಯಂಡ್ ನಾನು ನಿಖಿತಾ, ಇವ್ರು ನಿಖಿಲ್. <laughs> ಸೊ ಒಂದಷ್ಟು ಕಲೆಕ್ಷನ್ಸ್ ಇದೆ. ನನ್ನ ಮಗಂಗೂ ತೊಗೊಂಡೋಗ್ಬೇಕು ಬಟ್ಟೆ ಅಂತ ಹೇಳಿ ಯಾವಾಗಲೂ ಹೇಳ್ತಾ ಇರ್ತಾನೆ, ಅಮ್ಮ ಬರೀ ನಿಮ್ಮದು ನಿಮ್ಮ ಮಗಳದ್ದು ಮಾತ್ರ ಬಟ್ಟೆ ತೊಗೊಂಡೋಗ್ತಾ ಇರ್ತೀರಾ, ನನಗೇನು ತರೋದಿಲ್ಲ ಅಂತ. ಅದಕ್ಕೆ ಒಂದಷ್ಟು ಕಲೆಕ್ಷನ್ಸ್ ನೋಡಿಕೊಂಡು ಇಷ್ಟ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಕಲೆಕ್ಷನ್ಸ್ ನೋಡ್ತಾ ಹೋಗೋಣ. ಏನೇನು ಪ್ರೈಸು, ಏನು ಎತ್ತ ಅನ್ನೋದು ಡೀಟೇಲ್ಸ್ ನಿಖಿಲ್ ಕೊಡ್ತಾ ಹೋಗ್ತಾರೆ. ನಿಖಿಲ್ ಹೇಳಿ, ನಿಖಿಲ್ ಹೇಳಿ ಏನೇನು ಕಲೆಕ್ಷನ್ಸ್ ಇದೆ ನಿಮ್ಮ ಶಾಪಲ್ಲಿ?
Madam, ಫಸ್ಟಿಗೆ ಬಂದರೆ ಟವಲ್ಸ್ ಇದೆ ನಮ್ಮ ಹತ್ರ, ಇಂಪೋರ್ಟೆಡ್ ಟವಲ್ಸು.
ಓಕೆ
ಇದು ನಿಮಗೆ ಮಾರ್ಕೆಟಲ್ಲಿ ನೋಡಿದ್ರೆ ನಿಮ್ಗೆ ಈ ಥರ ಕ್ವಾಲಿಟಿ ನಿಮಗೆ ಸಿಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ನೋಡಿ, ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಪ್ರೈಸ್ ಇದು ಆಫ್ಟರ್ ಡಿಸ್ಕೌಂಟು.
ಹಾಂ ಓಕೆ ಹಾಂ ಓ ಹಾಂ ಹಾಂ ಚೆನ್ನಾಗಿದೆ.
ಕಲರ್ಸ್ ಇದೆ ನಿಮಗೆ, ವೇರಿಯಂಟ್ಸ್ ಇದೆ ತುಂಬ.
ಓಕೆ,
ನೋಡಿ, ಇದೆಲ್ಲ ಪೂರ್ತಿ ವೇರಿಯಂಟ್ಸ್, ಬೇರೆ ಬೇರೆ ವೇರಿಯಂಟ್ಸ್ ಇದೆ, ಆಪ್ಷನ್ಸ್ ಇದೆ.
ಇದು ಒಂದು ಆಪ್ಷನ್ ಇಟ್ಟಿದ್ದೀರಾ ನೀವು. ಓ okay okay.
So I can select. ಆಮೇಲೆ ಅದು ಬಿಟ್ಟರೆ ಲೆನಿನ್ ಶರ್ಟ್ಸ್ ಇದೆ.
Linen shirts
Linen shirts S ಇಂದ ಎಕ್ಸೆಲ್ ವರೆಗೂ ನಿಮ್ಗೆ ಅವೈಲೇಬಲ್ ಇದೆ.
ಎಲ್ಲ ಥರ ಸೈಜಸ್ ಅವೈಲಬಲ್ ಇದೆ.
ಎಲ್ಲಾ ತರ ಸೈಜಸ್ ಇದೆ. ಬೇಕಾದ್ರೆ ನಿಮ್ಗೆ ಬೇರೆ ವೆರೈಟಿ ಬೇಕು ಅಂದ್ರೆ ತರ್ಸ್ಕೊಡ್ತೀವಿ ಬೇಕಂದ್ರೆ, ಓಕೆನಾ?
ಹಾಂ ಓಕೆ ಓಕೆ.
ಆ ಕಡೆ ಬಂದ್ರೆ ಇಲ್ಲಿ ಶರ್ಟ್ಸ್ ಇದೆ, ಶರ್ಟ್ಸ್ ಡೆನಿಮ್ ಶರ್ಟ್ಸ್ ಇದೆ, ನಾರ್ಮಲ್ ಪ್ಲೇನ್ ಶರ್ಟ್ಸ್ ಇದೆ, ಫಾರ್ಮಲ್ ಶರ್ಟ್ಸ್ ಇದೆ, ಪ್ರಿಂಟೆಡ್ ಶರ್ಟ್ಸ್ ಇದೆ.
ಹಾಂ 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 ಓಕೆ, ಹಾಂ ಹಾಂ ಓಕೆ,
ಸೊ ಸುಮಾರು ವೆರೈಟೀಸ್ ಇದೆ. ಸೊ ಸೆಲೆಕ್ಟ್ ಮಾಡ್ಬೋದು.
ಹಾಂ ಹಾಂ
ಹ್ಯಾಂಗರ್ಸ್ ಕೆಳಗಡೆ ಇದೆಲ್ಲ ಕಂಪ್ಲೀಟ್ ಶರ್ಟ್ಸ್ ಇದೆಲ್ಲ.
ಓ ಓಕೆ.
ವೇರ್ ಮಾಡೋ ಆಪ್ಷನ್ ಇದೆಯಾ ಇಲ್ಲಿ? ವೇರ್ ಮಾಡಿಬಿಟ್ಟು ನೋಡಿಬಿಟ್ಟು.
ಹಂಡ್ರೆಡ್ ಪರ್ಸೆಂಟ್ ನೋಡಿ ಒಳಗಡೆ ಇದಿದೆ, ಟ್ರಯಲ್ ರೂಮ್ ಇದೆ.
ಹಾಂ, Okay, ಅದು ಮೇಯ್ನ್ ಅಲ್ವಾ, ಯಾಕಂದರೆ ವೇರ್ ಮಾಡಿದ್ರೇ ಗೊತ್ತಾಗೋದು ಅಲ್ವಾ, ಅದಕ್ಕೋಸ್ಕರ.
So you can test the shirt. ಹೌದು, ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ಜನರಿಗೆ ಅದು ಗೊತ್ತಾಗ ಸೈಜ್ ಗೊತ್ತಾಗಲ್ಲ. ಸೊ ಅದಕ್ಕೆ ಅದಕ್ಕೆ ಇಕ್ತಾ ಇರೋದು.
ಹೌದು ಹೌದು, ಅದಕ್ಕೋಸ್ಕರ. ಹಾಂ, ಓಕೆ,
ಈ ಕಡೆ ಬಂದ್ರೆ ಮೇಲ್ಗಡೆ ಹುಡೀಸ್ ಇದೆ. ಇದೆಲ್ಲ T shirts rack madam. ಸಾಕು, ಎರಡು rack T shirts.
T shirts okay,
T shirts ಅಲ್ಲೂ ಸುಮಾರು ವೇರಿಯಂಟ್ಸ್ ಇದೆ. ನಾನು ನಿಮ್ಗೆ ಕಲೆಕ್ಷನ್ಸ್ ತೋರಿಸ್ತೀನಿ.
ತೋರ್ಸ. ಓಕೆ, ಹೋ,
ಸೊ ಹಾಫ್ ಶರ್ಟ್ಸ್ ಇದೆಲ್ಲ ಇದೆಲ್ಲ ಹಾಫ್ ಶರ್ಟ್ಸ್. ಇದರಲ್ಲೂ ಸುಮಾರು ವೆರೈಟೀಸ್ ಇದೆ.
ಹ್ಞೂ,
ಅದನ್ನು ನಿಮ್ಗೆ ಶೋ ಡೌನ್ ಮಾಡ್ತೀನಿ, ಓಕೆನಾ? ಇದು ನೋಡಿ, ಹ್ಯಾಂಗರ್ಸ್ ಅಲ್ಲಿ ಇದೆಲ್ಲ ಪ್ರತಿಯೊಂದು ಟಿ ಶರ್ಟ್ಸ್ ಇದೆ.
ಓಕೆ ಓಕೆ,
ಸುಮಾರು ವೆರೈ ಇದರಲ್ಲಿದೆ, ನಾನು ತೋರಿಸ್ತೀನಿ ಇದರಲ್ಲ.
ಹಾಂ ಹಾಂ, ಓಕೆ,
ಸೊ ಹಾಗೆ ಈ ಕಡೆ ಇದೆ ನೋಡಿ, ಈ ಟಿ ಶರ್ಟ್ಸು, ಇದು ಜಾಗರ್ಸ್,
ಹೋ, ಓಕೆ, ಹಾಂ ಹಾಂ,
ಇದು ಕಂಪ್ಲೀಟ್ ಪ್ಯಾಂಟ್ಸ್ ರ್ಯಾಕ್ ಇದು. ಇದು ನೋಡಿ, ಇದೆಲ್ಲ ಇದೆರಡು ರ್ಯಾಕ್ ಬಂದ್ಬಿಟ್ಟು ಕಾರ್ಗೋ ಪ್ಯಾಂಟ್ಸ್.
ಓಕೆ, ಹಾಂ ಹಾಂ,
ಇದರಲ್ಲೂ ಅಷ್ಟೇ ಸುಮಾರು ಕಲರ್ಸ್ ಇದೆ ನಿಮ್ಗೆ, ಸುಮಾರು ಸೈಜಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಜೀನ್ಸ್ ಪ್ಯಾಂಟ್ಸ್ ಇದೆ, ಮತ್ತೆ ಜೀನ್ಸ್ ಎಲ್ಲೂ ಎಲ್ಲ ಐದು ಸೈಜ್ ಸಿಗುತ್ತೆ ನಿಮ್ಗೆ.
ಹ್ಞೂ,
ಸೊ ಈ ಕಡೆ ಬಂದ್ರೆ ಫಾರ್ಮಲ್ ಪ್ಯಾಂಟ್ಸ್ ಇದೆ, ಮೇಲ್ಗಡೆ ಟ್ರ್ಯಾಕ್ ಪ್ಯಾಂಟ್ಸ್ ಇದೆ, ಜಾಗರ್ ಪ್ಯಾಂಟ್ಸ್ ಇದೆ, ಆಮೇಲೆ ಬಾಕ್ಸರ್ಸ್ ಇದೆ, ಬ್ಯಾಗಿ ಜೀನ್ಸು ಇದೆ, ರೆಗ್ಯುಲರ್ ಜೀನ್ಸು ಇದೆ, ಆಮೇಲೆ baggy cargo jeans cargo pants ಇದೆ.
ಓಕೆ ಓಕೆ, ಓಕೆ, ಹಾಂ ಹಾಂ, ಓಕೆ ಓಕೆ, ಸೊ
ಸೊ ಈ ಸೈಡ್ ಬಂತು ಅಂತ ಅಂತ ಅಂದ್ರೆ ನಿಮ್ಗೆ ಶಾರ್ಟ್ಸ್ ಇದೆ. ಶಾರ್ಟ್ಸ್ ಅಲ್ಲಿ ನಿಮ್ಗೆ ಅದ್ರಲ್ಲೂ ವೇರಿಯಂಟ್ಸ್ ಇದೆ, ಇನ್ನರ್ ವೇರ್ಸ್ ಇದೆ, ನ್ಯಾಪ್ಕಿನ್ಸ್ ಇದೆ, ಟವಲ್ಸ್ ಇದೆ.
ಹಾಂ ಹಾಂ, ಹ್ಞೂ ಹ್ಞೂ, ಓಕೆ ಓಕೆ, ಹಾಂ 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 ಹಾಂ,
ಅದೆಲ್ಲ ಇನ್ನರ್ಸ್ ಮೇಡಮ್. ಇದು ಜಾಗರ್ಸ್, ಆಮೇಲೆ ಇದೆಲ್ಲ ಇದು inner wears.
Inner wears. Okay, ಸೊ ಒಟ್ಟಿನಲ್ಲಿ ಒಬ್ಬ ಬಾಯ್ಸ್ ಆಗಲಿ ಜೆಂಟ್ಸ್ ಆಗಲಿ ಯಾರೇ ಬರಲಿ ಅವ್ರಿಗೆ A to Z ಇಲ್ಲೇ ತೊಗೊಂಡು ಆರಾಮಾಗಿ ಹೋಗ್ಬೋದು.
So ಇಷ್ಟಿದೆ ಸದ್ಯಕ್ಕೆ madam. Overall hundred percent A to Z ಎಲ್ಲಾನು ಎಲ್ಲಾನು ಅವೈಲೇಬಲ್ ಇದೆ.
ಎಲ್ಲ ಥರ ಕಲೆಕ್ಷನ್ಸು ಅವೈಲೇಬಲ್ ಇದೆ.
ಇನ್ನೂ ಮೋರ್ ಕಲೆಕ್ಷನ್ಸ್ ಬರ್ತಿದೆ ನಮ್ಮ ಶಾಪ್ಗೆ.
Okay,
so more one week ಆಗ್ಬೋದು. ಸೊ ಇಲ್ಲೂ ಕಂಪ್ಲೀಟ್ ಸ್ಟಾಕ್ ಆಗುತ್ತೆ.
ಹಾಂ, ಓಕೆ.
ಸೊ ಎಲ್ಲಾ ವೇರಿಯಂಟ್ಸ್ ನಿಮ್
ಏನು ಪ್ರೈಸಿಂದ ಶುರು ಆಗುತ್ತೆ ನಿಖಿಲ್ ಅಂದರೆ ನೀವು?
ಮೇಡಮ್ ಇವಾಗ ಶರ್ಟ್ಸ್ ಬಂದ್ರೆ ಶರ್ಟ್ಸ್ ಎಲ್ಲ six fifty seven hundred start ಆಗುತ್ತೆ. T shirts five hundred start ಆಗುತ್ತೆ.
Okay ಓಕೆ
ಆಮೇಲೆ ಪ್ಯಾಂಟ್ಸ್ ನಿಮ್ಗೆ ತೌಸಂಡ್ ಮೇಲೆ ಸ್ಟಾರ್ಟ್ ಆಗುತ್ತೆ. ನಾವು ಮೇನ್ ಪ್ರೈಸ್ ಗಿಂತ ನಾವು ಕ್ವಾಲಿಟಿ ಮೇನ್ ಕೊಡ್ತಾ ಇರೋದು.
ಓಕೆ ಓಕೆ
ಕ್ವಾಲಿಟಿ ನಿಮ್ಗೆ ಒಂದು two three years five years ವರೆಗೂ ಪ್ಯಾಂಟ್ಸ್ ಕ್ವಾಲಿಟಿ ಬರುತ್ತೆ. ಸೊ ಅದರಿಂದ ಪ್ರೈಸ್ ಮಾತ್ರ ನಾವು ಅದ್ರ ಮೇಲೆ ಕಾಂಪ್ರಮೈಸ್ ಆಗಲ್ಲ.
ಓಕೆ, ಆಗ ಓಕೆ,
ಅವರು ಅಷ್ಟೇ, ಕಸ್ಟಮರ್ನು ನಮ್ದು I mean ಏನಂತಾರೆ, ಪ್ಯಾಂಟ್ಸ್ ನ ಕಂಪ್ಲೀಟ್ ಆಗಿ ಹಾಕಿ ಟೆಸ್ಟ್ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಸೊ ಕ್ವಾಲಿಟಿ ಹೇಗಿದೆ ಅಂತ.
ಹ್ಞೂ ಹ್ಞೂ,
ಅವ್ರಿಗೆ ಪ್ರೈಸ್ ತಕ್ಕನಾಗಿ ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಮೆಟೀರಿಯಲ್ ನ ಕೊಟ್ಟೆ ಕೊಡ್ತೀವಿ.
ಓಕೆ. ಎಲ್ಲ ಬ್ರ್ಯಾಂಡೆಡ್ ಅಂತ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಬ್ರ್ಯಾಂಡೆಡ್ ಎಲ್ಲ ಒರಿಜಿನಲ್ ಬ್ರ್ಯಾಂಡ್ ಮೇಡಮ್.
ಬ್ರ್ಯಾಂಡೆಡ್ ಇರೋ.
ನಾವು ಮಾಡೋದು ಯಾವ್ದು ಲೋಕಲ್ ಇರಲ್ಲ.
ಹಾಂ ಹಾಂ,
ಇದ್ರೂ ನಾವು ಅದಕ್ಕೆ ನಾವೇನಿದೆ ಅದನ್ನ ಬಿಲ್ ಸಮೇತ ನಾವು ಅವ್ರಿಗೆ ಪ್ರೂವ್ ಮಾಡ್ತೀವಿ, ಓಕೆನಾ?
ಪ್ರೂವ್ ಮಾಡ್ತೀರಾ. ಓಕೆ ಓಕೆ, ನೋಡಿದ್ರಲ್ಲ ಇಷ್ಟು ಕಲೆಕ್ಷನ್ಸ್ ಇದೆ. ಇವಾಗ ಒಂದೊಂದೇ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ, ಯಾವ ರೀತಿ ಇದೆ ಏನು ಎತ್ತ ಅಂತ ಇವಾಗ ನೋಡ್ತಾ ಹೋಗೋಣ ಫ್ರೆಂಡ್ಸ್.
ಫಸ್ಟಿಗೆ ಬಂದ್ರೆ
ಇವಾಗ ಶರ್ಟ್ಸಿಂದ ಶುರು ಮಾಡೋಣ. ನನ್ನ ಮಗನ ಸೈಜ್ ಶರ್ಟ್ ಸೆವೆಂಟೀನ್ ಇಯರ್ಸ್ ಅವನಿಗೆ.
ಮೇಡಮ್ ನೋಡಿ
ಸೊ
ಮೇಡಮ್, ಇದು ಇದು ಈ ಕ್ವಾಲಿಟಿ ನೋಡಿ, ಇದು ಲಿಕ್ರಾ ಶರ್ಟ್.
ಓಕೆ,
ಇದರಲ್ಲಿ ನಿಮಗೆ ಕಲರ್ಸ್ ಕೂಡ ಬರುತ್ತೆ ನೋಡಿ.
ಹಾಂ ಹಾಂ,
ರೈಟ್
ಓಕೆ, ಇದಾಗುತ್ತೆ ಅನ್ಸುತ್ತೆ, ಆರಾಮಾಗುತ್ತೆ ಈ ಸೈಜು. ಯಾವ ಸೈಜ್ವರೆಗೂ ಅವೈಲೇಬಲ್ ಇರೋದು?
ಮೇಡಮ್, ಎಸ್ ಇಂದ ಟೂ ಎಕ್ಸ್ ಎಲ್ ವರೆಗೂ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ.
ಹೌದಾ? ಎಕ್ಸಿಂದ two X L, double X L.
ಟೂ ಎಕ್ಸ್ ಎಲ್ ವರೆಗೂ ಇರುತ್ತೆ. So ನೋಡಿ, ಲೈಕ್ರಾ ಮೆಟೀರಿಯಲ್ ನಾಲ್ಕು ಕಲರ್ ಬರುತ್ತೆ.
ಏನು ಮೆಟೀರಿಯಲ್ ಇದು?
ಲೈಕ್ರಾ ಬರುತ್ತೆ ಮೇಡಮ್ ಇದು With cotton.
Lycra. Okay, expand ಆಗತ್ತಾ ಇದು?
ಎಕ್ಸ್ಪ್ಯಾಂಡ್ ಆಗುತ್ತೆ ಶರ್ಟು.
ಹಾಂ ಹಾಂ,
ಆಮೇಲೆ ನೋಡಿ, ಸ್ಲಿಮ್ ಫಿಟ್ ಶರ್ಟ್ಸ್ ಇದೆ ನಮ್ಮಲ್ಲಿ.
ಓಕೆ, ಹಾಂ ಹಾಂ,
ಇದು ಕೂಡ ಅಷ್ಟೇ ಆಫೀಸ್ ವೇರ್ಸ್.
ಓಕೆ, ಹಾಫ್ ಸ್ಲೀವ್ ಆಪ್ಷನಲ್ಲೂ ಇದೆಯಾ?
ನೋಡಿ, ಇದು ಹಾಫ್ ಸ್ಲೀವ್ ಅಲ್ಲ, ಹಾಫ್ ಹಾಫ್ ಸ್ಲೀವ್ ಅಲ್ಲ.
ಓ, ಫಾರ್ಮಲ್ ಶರ್ಟ್ ಥರನೇ ಇದೆ ಅಲ್ಲ ಅದು?
ಹೌದು, ಎಕ್ಸಾಕ್ಟ್ಲಿ.
ಹಾಂ, formal shirt ಥರ, ಹೌದು.
ನೋಡಿ, formal shirt, complete formal shirt, printed shirts ಇದೆ.
ಹಾಂ,
ಪ್ರಿಂಟೆಡ್ ಶರ್ಟ್ಸ್ ಈ ತರ ಬರುತ್ತೆ. ಈ ತರ ನಿಮ್ಗೆ
ಟೋಟಲಿ ಇಲ್ಲಿ ಬಂದ್ಬಿಟ್ಟು ಎಲ್ಲ ಬ್ರ್ಯಾಂಡೆಡ್ ಇರುವಂಥದ್ದು.
ಎಲ್ಲ.
ಏನು ಪ್ರೈಸ್ ಇದೆ ನಿಖಿಲ್?
ಮೇಡಮ್, ಇಲ್ಲಿ ಇಲ್ಲಿ ಟ್ಯಾಗ್ ಲೈನ್ ನೋಡ್ತಾ ಇರ್ಬೋದು ನೀವು. ನಮ್ದು ಈ ಎಮ್ ಆರ್ ಪಿ ಮೇಲೆ ನಿಮಗೆ thirty to forty percent discount ಬರುತ್ತೆ.
ಡಿಸ್ಕೌಂಟ್ ಇರುತ್ತಾ?
ಸೊ ನಿಮಗೆ ಬೇರೆ ಕಡೆ ಅಷ್ಟು ಅವೈಲೇಬಲ್ ಇರಲ್ಲ.
ಓ ಸೂಪರ್.
ಹಾಂ, ಸೊ ಹಾಂ
ತೌಸಂಡ್ ಸೆವೆನ್ ನೈಂಟಿ ನೈನ್ಗೆ thirty percent discount ಇರುತ್ತೆ.
thirty to forty percent discount ಇರುತ್ತೆ. ಸೊ ನೋಡಿ, ಇದು ಇದು ಕಾಟನ್ ಇದು ಚೆನ್ನಾಗಿದೆ.
ಓ ಓಕೆ, ಓ ಸೂಪರ್. ಹಾಂ,
ಸೊ ಇದು ತುಂಬಾ ತುಂಬಾ ವೆರೈಟೀಸ್ ಇದೆ ಮೇಡಮ್ ಆಕ್ಚುಲಿ.
ವೆರೈಟೀಸ್ ಇದೆ. ಏನು ಮೆಟೀರಿಯಲ್ ಇದು?
ಮೇಡಮ್, ಇದು ಕಾಟನ್ ಬರುತ್ತೆ. ಇದು ಕಾಟನ್ ನೋಡಿ, ಇದು ಇದು ಅಷ್ಟೇ
ಕಾಟನ್ ಬರುತ್ತಾ? ಓಕೆ ಓಕೆ
ನೋಡಿ, ತೋರಿಸ್ತೇನೆ ನೋಡಿ.
ಓಕೆ.
ಇದು ಈ ತರ ಎಲ್ಲ ಬೇರೆ ಬೇರೆ ಮೆಟೀರಿಯಲ್. ಇದು ನೋಡಿ ಮೇಡಮ್, ಇನ್ನೊಂದು ಸ್ಲಿಮ್ ಫಿಟ್ ಮೆಟೀರಿಯಲ್ ಇದೆ ನೋಡಿ.
ಹಾಫ್ ಸ್ಲೀವ್ ತೋರಿಸಿ ನನಗೆ ನೋಡ. ಹಾಂ, ಓಕೆ, ಸೂಪರ್.
ಹಾಫ್ ಸ್ಲೀವ್ಸ್ ಅಲ್ಲಿ ಹಾಫ್ ಸ್ಲೀವ್ಸ್ ಅಲ್ಲೂ ನಿಮ್ಗೆ ತುಂಬಾ ವೇರಿಯಂಟ್ಸ್ ಇದೆ. ಇದು ನೋಡಿ, ಪಾಪ್ಕಾರ್ನ್ ಮೆಟೀರಿಯಲ್ ಎಲ್ಲ ನಿಮಗೆ ಮಾಲಲ್ಲಿ ಕೂಡ ಸಿಗುತ್ತೆ ನಿಮಗೆ.
ಹಾಂ ಹಾಂ ಓಕೆ, ಇಲ್ಲಿದೆ ನೋಡಿ, ಎಷ್ಟೊಂದು ಆಪ್ಷನ್ಸ್ ಇದ್ದಾವೆ.
ಸೊ ಇದು ಅಷ್ಟೇ ಹಂಡ್ರೆಡ್ ಪರ್ಸೆಂಟ್.
ಹೌದು ಹೌದು, ನನ್ನ ಮಗ ನೋಡ್ತಾ ಇದ್ದ ಆ್ಯಕ್ಚುಲಿ ಲಾಸ್ಟ್ ಟೈಮ್ ಇವೆಲ್ಲ.
ಇದು ನೋಡಿ, ಇದೆಲ್ಲ ಇಂಪೋರ್ಟೆಡ್, ಇದೆಲ್ಲ ಆಚೆಯಿಂದ ಬಂದ.
ಓಕೆ
ಇಲ್ಲಿ ಇದು ಟ್ಯಾಗ್ ನಾನು ತೋರಿಸಿ ಮೇಡಮ್. ಇದು ಇದೆಲ್ಲ ಇಂಪೋರ್ಟೆಡ್, ಹೊರಗಡೆ ತರಿಸಿರೋ ಮೆಟೀರಿಯಲ್ಸ್ ಮೇಡಮ್. ಅದೆಲ್ಲ ಚೆನ್ನಾಗಿರುತ್ತೆ ನೋಡಿ. ಇದು ಅಷ್ಟೇ, ಇದ್ರಲ್ಲಿ ಕಲರ್ಸ್ ಎರಡು ಕಲರ್ ಬರುತ್ತೆ ಇದು.
ಓಕೆ, ಓ ಓಕೆ ಓಕೆ.
ಅದೆಲ್ಲ ಬೀಚ್ ಸೈಡ್ಸು ಎಲ್ಲ ಹೊರಗಡೆ ಹೋದಾಗ ಒಳ್ಳೆ ಒಳ್ಳೆ ಲುಕ್ ಇರುತ್ತೆ ಅದೆಲ್ಲ ನಿಮಗೆ.
ಹಾಂ ಹಾಂ, ಹೌದು, ಒಳ್ಳೆ ಲುಕ್ ಇರುತ್ತೆ.
ಅದರಲ್ಲೂ ಅಷ್ಟೇ ತುಂಬಾ ವೇರಿಯಂಟ್ಸ್ ಇದೆ ನೋಡಿ. ಇದು ಅಷ್ಟೇ ಸ್ಲಿಮ್ ಫಿಟ್ ನೋಡಿ, ಕಲರ್ಸ್ ಸುಮಾರು ವೇರಿಯಂಟ್ಸ್ ಇದೆ ನೋಡಿ ಇದರಲ್ಲಿ.
ಹಾಂ ಹಾಂ, ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಟೆಕ್ಸ್ಚರ್ ಎಲ್ಲ ನೋಡಿದ್ರೆ ನಿಮ್ಗೆ ನಿಮ್ಗೆ ಫೀಲ್ ಮಾಡ್ಬೋದು ನೀವು ಹೆಂಗೆ ಮೆಟೀರಿಯಲ್ ಇದೆ ಅಂತ.
ಹೌದು ಹೌದು ಹೌದು, material ಸಾಫ್ಟ್, ಹೌದು.
Exactly. So half shirts ಎಲ್ಲ ಫಂಕ್ಷನ್ಸ್ ವೇರ್ ಅಂದ್ರೆ ನೋಡಿ, ಈ ತರ ಅವೈಲೇಬಲ್ ಇದೆ. ಇದ್ರಲ್ಲಿ ಕಲರ್ಸ್ ಇರುತ್ತೆ, ಒಂದ್ ನಾಲ್ಕೈದು ಕಲರ್ ಸಿಗುತ್ತೆ ನಿಮ್ಗೆ.
ಹಾಂ, ಓಕೆ, ಹಾಂ, complete.
ನೋಡಿ, ಈ ತರ complete colour ಸಿಗುತ್ತೆ ನಿಮ್ಗೆ.
Okay, ಕಲರ್ಸ್ ಆಪ್ಷನ್ಸು ಇದೆ.
ಇದೆ ಇದೆ ಹೌದು.
ಓಕೆ ಓಕೆ
ಸೊ ಇಷ್ಟು ಇಷ್ಟು ಶರ್ಟ್ಸ್ ಹಾಕಿದೆ ಮೇಡಮ್. ಇದು ಇನ್ನು ಇನ್ನು ಕಲೆಕ್ಷನ್ಸ್ ಬರ್ತಾ ಇರುತ್ತೆ ನಮ್ಮ ಶಾಪಲ್ಲಿ.
ಓಕೆ, ಇದೆಲ್ಲ ಅದೇ ಕಲೆಕ್ಷನ್ಸೇ ನೀವು ಇಲ್ಲಿ ಇದಕ್ಕೆ ಹಾಕಿರೋದು, ಹ್ಯಾಂಗರ್ಗೆ ಹಾಕಿರೋದಾ?
ಈ ಹ್ಯಾಂಗರ್ಗೆ ಹಾಕಿ ಇರ್ತೀವಿ.
ಸೊ ಓಕೆ, ಹಾಂ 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 ಹಾಂ, ಓ ಓಕೆ
ಅದರಲ್ಲಿ ಸೈಜ್ ಫಸ್ಟ್ ಸೈಜಸ್ ಇರುತ್ತೆ ಇದು. ಸೊ ಅದರ ಸೈಜಸ್ ಕೇಳಿದಾಗ so M L X L, so ಆ ಥರ ಎತ್ಕೊಡೋ ಥರ ನಾವು ವೇರಿಯಂಟ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿರೋದೆಲ್ಲ two X L shirts, same variants ಇದು ಟೂ ಎಕ್ಸ್ ಎಲ್ ಇರೋದು.
okay okay, ಹಾಂ, ಓಕೆ ಓಕೆ, ಹಾಗೆ.
ಸೊ ಓಕೆ, ನೆಕ್ಸ್ಟ್ ಇವಾಗ T shirts ಹಾಕಿದ್ madam.
Okay, ಹ್ಞೂ ಓಕೆ,
T shirts madam ಇಲ್ಲಿ ತೋರಿಸ್ತೇನೆ ನೋಡಿ. ಸೊ ನೋಡಿ, ನಾವು ಕಂಪ್ ನಾವು ಆಕ್ಚುಲಿ ಅಲ್ಲಿ ಅಂತ ತೋರಿಸಿದ್ರೆ ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿ ನಾವು ಪ್ರತಿಯೊಂದನ್ನು ಹಾ ನೋಡಿ
ಗೊತ್ತಾಗತ್ತೆ ಅದು ಓಪನ್ ಮಾಡಿ ಹಂಗ ಕಸ್ಟಮರ್ಸ್ಗೂ ನೋಡೋದಾಗ ಈಸಿ ಆಗುತ್ತೆ ಅಲ್ವಾ?
ನೋಡಕ್ಕೆ ಅವ್ರಿಗೆ ಈಸಿ ಆಗಿರುತ್ತೆ.
ಹಾಂ,
ಸೊ ನೋಡಿ,
ಓಕೆ,
ಕಂಪ್ಲೀಟ್ ನೋಡಿ, ಎಲ್ಲ ಓವರ್ ಸೈಜು.
ಹಾಂ ಹಾಂ,
ಸೊ ಎಲ್ಲ ಪ್ರತಿಯೊಂದು ನೀವು ಇದು ನೀವು ಇಷ್ಟೇ ನೀವು ಟಿ ಶರ್ಟ್ಸ್ ನ ಇದು ವರ್ಕಿಂಗ್ಸ್ ಎಲ್ಲ ಫೀಲ್ ಮಾಡ್ಬೋದು ನೀವು.
ವಾವ್, ಹೌದು ಹೌದು, ಅಲ್ಲ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ.
ಸೊ ಇದೆಲ್ಲ ನೋಡಿ, ಬ್ರಾಂಡೆಡ್ ಇರುತ್ತೆ, ಕ್ವಾಲಿಟಿನೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ನೋಡಿ,
ಹೌದು ಹೌದು, ಯಾವಾಗಲೂ ಪ್ರೈಸ್ ತಕ್ಕನಾಗೆ ಕ್ವಾಲಿಟಿ ಇರುತ್ತೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್.
ಸೊ ಇವಾಗ ನಾವು ನಾರ್ಮಲಾಗಿ ನೂರು ಇನ್ನೂರು ರೂಪಾಯಿ ಟಿ ಶರ್ಟ್ ಸಿಗುತ್ತೆ, ಅದು ಎಷ್ಟು ಸರಿ, ಒಂದು ಸರಿ ಎರಡು ಸರಿ ಮೂರು ಸರಿ ಅಷ್ಟೇ ವಾಶ್ ಮಾಡ್ತೀನಿ ಅಷ್ಟೇ, ಅದು ಹಾಳಾಗೋಗ್ಬಿಡುತ್ತೆ ಇಲ್ಲ ಅರ್ಧೋಗುತ್ತೆ.
ಹೌದು, ಇಲ್ಲೂ ಅಷ್ಟೇ ಮೇಡಮ್, ಸುಮಾರು ಒಂದು fifty to sixty plus variants ಇದೆ ಆಕ್ಚುಲಿ ಟಿ ಶರ್ಟ್ಸ್ ಅಲ್ಲಿ.
ಸೊ ಇಲ್ಲ ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಆ ಕಡೆನೂ ಅಷ್ಟೇ ಇದೆ ನೋಡಿ, ಈ ಕಡೆ ಬಂದ್ರೆ ಈ ಕಡೆನೂ ಅಷ್ಟೇ ಸುಮಾರು ಟಿ ಶರ್ಟ್ಸ್ ಇದೆ ನೋಡಿ.
ಹೌದಾ? ಓಕೆ, ಹಾಂ ಹಾಂ, ಓ ಓಕೆ, ಸೂಪರ್.
ತುಂಬಾ ಕಲೆಕ್ಷನ್ಸ್ ಇದೆ ಆಕ್ಚುಲಿ. ಟಿ ಶರ್ಟ್ಸ್ ಅಲ್ಲಿ ಮಾತ್ರ ನಿಮ್ಗೆ ಕಲೆಕ್ಷನ್ಸ್ ಕೇಳೋ ಹಾಗೆ.
ತುಂಬಾನೇ ಇದೆ. ಓಕೆ.
ಸೊ ಇದು ಅಷ್ಟೇ ವಿಂಟರ್ ಕಲೆಕ್ಷನ್ಸ್ ಇದೆ. ಇದು ಸ್ವೆಟ್ ಸ್ವೆಟ್ ಶರ್ಟ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ, ಬಟ್ ಇವಾಗ ಸಮ್ಮರ್ ಅನ್ನೋದು ಅಷ್ಟಲ್ಲ ಅಷ್ಟೇ, ಎಲ್ಲ ಮುಂಚೆ ಇದೆ.
ಹಾಂ ಹಾಂ ಓಕೆ ಓಕೆ ಅದು ಸೀಸನ್ಸ್ ತಕ್ಕನಾಗಿ ಅದು ಆ ಥರ ಥರ ತರಿಸ್ಕೊತೀರಾ?
ಸೀಸನ್ಸ್ ತಕ್ಕಂಗೆ ನಾವು ಚೇಂಜ್ ಮಾಡ್ತಾ ಇರ್ತೀವಿ ಹೌದು.
ಓಕೆ ಓಕೆ ಹಾಂ
ಮತ್ತೆ ಇಲ್ಲಿ ಜಾಗರ್ಸ್ ಇದೆ, ಇಲ್ಲಿ ನೋಡಿ ಇಲ್ಲಿ. ಇದು ಆಕ್ಚುಲಿ ಇದು ಅಷ್ಟೇ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ. ಇದು ಅಷ್ಟೇ ಫೀಲ್ ಮಾಡ್ಬೋದು, ಈ ಬಟ್ಟೆ ಚೆನ್ನಾಗಿರುತ್ತೆ.
ಓಕೆ ಓಕೆ
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಕಾರ್ಗೋ ಪ್ಯಾಂಟ್ಸ್ ಇದು.
ನೆಕ್ಸ್ಟು ಹಾಂ ಹಾಂ ಹಾಂ
ಕಾರ್ಗೋ ಪ್ಯಾಂಟ್ಸ್ ಎಲ್ಲ ಅಷ್ಟೇ ನೋಡಿ, ಇದು ಅಷ್ಟೇ ಬ್ರ್ಯಾಂಡೆಡ್ ಇರುತ್ತೆ, ಹ್ಯಾಶ್ ಟ್ವೆಂಟಿ ಒನ್ ಅಂತ.
ಹ್ಞೂ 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 ಏನು ಪ್ರೈಸ್ ಇದು?
ಇದು ಕೂಡ ನೋಡಿ, ನಿಮ್ಮ ಪ್ರೈಸ್ ನೀವು ನೋಡ್ಬೋದು. ಇದ್ರ ಮೇಲೆ ನಿಮಗೆ ಇಲ್ಲ, ಇದರಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ ಪ್ಯಾಂಟಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಸೇಮಾ? ಫಿಫ್ಟಿ ಪರ್ಸೆಂಟ್ discount ಸಿಗುತ್ತಾ?
So ಕ್ವಾಲಿಟಿನೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಒಳ್ಳೆ ಫೀಲ್ ಇದೆ.
okay. ಹಾಂ ಓಕೆ ವಾವ್ ಹಾಂ ಹಾಂ okay
ಸೊ ಇದರಲ್ಲಿ ಅಷ್ಟೇ colours ಇದೆ ಮೇಡಮ್. ಇದರಲ್ಲಿ ಒಂದು ನಾಲ್ಕು ಆರು ಐದು ಕಲರ್ ಬರುತ್ತೆ total.
okay
So sizes thirty to thirty eight available ಇದೆ, thirty to thirty eight available ಇದೆ.
thirty to thirty
ಸೊ ಇದು ಸಿಕ್ಸ್ ಪಾಕೆಟ್ಸ್ ಕಾರ್ಗೋ ಇರುತ್ತೆ, ಇದು ಸಿಕ್ಸ್ ಪಾಕೆಟ್ಸ್ ಕಾರ್ಗೋ ಇರುತ್ತೆ.
ಓಕೆ ಓಕೆ
ಸೊ ಇಷ್ಟು ವೇರಿಯನ್ಸ್ ಇದೆ. ಸೊ ನೆಕ್ಸ್ಟ್ ಜೀನ್ಸ್, ಜೀನ್ಸ್ ಅಲ್ಲಿ ಜೀನ್ಸ್ ಅಲ್ಲಿ ಕೂಡ ಅಷ್ಟೇ size thirty to forty four ವರೆಗೂ ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಹಾಂ ಹಾಂ ತರ್ಟಿ ಟು ಫಾರ್ಟಿ ಫೋರ್ವರೆಗೂ ಸಿಗುತ್ತೆ.
ಫಾರ್ಟಿ ಫೋರ್ ವರೆಗೂ ಸಿಗುತ್ತೆ. ಸೊ ಸೈಜಸ್ಗೆ ತುಂಬಾ ಜನ ಕಷ್ಟ ಪಡ್ತಾ ಇರ್ತಾರೆ.
ಓ ಓಕೆ. ಹೌದು ಹೌದು ಹೌದು
ಸೊ ನಮ್ಮಲ್ಲಿ ಸೈಜಸ್ಗೆ ಕೊರತೆ ಇಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸಿಗುತ್ತೆ.
ಹೌದು ಹ್ಞೂ
ಸೊ ಇದು ಅಷ್ಟೇ ನೋಡಿ madam, Levi's pant hundred percent original ಇದು
ಹ್ಞೂ okay ಓಕೆ
ನೋಡಿ. ಇದ್ರ ನಾವು ಪ್ರೈಸ್ ಟ್ಯಾಗ್ ಇದನ್ನು ನೋಡ್ತಾ ಇರ್ಬೋದು, ಟೂ ತ್ರೀ ತ್ರಿಬಲ್ ನೈನ್ ಇದೆ.
ಹ್ಞೂ ಹ್ಞೂ ತ್ರಿಬಲ್ ನೈನ್ ಇದೆ.
ಸೊ ಬಟ್ ನಮ್ಮಲ್ಲಿ ಅದೇ ಸೇಮ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಿಮ್ಗೆ ಇದ್ರ ಮೇಲೆ ಕೂಡ ಹಂಡ್ರೆಡ್ ಪರ್ಸೆಂಟ್.
ಓ wow, super, fifty percent offer. ಹಾಂ ಓಕೆ
ಸೊ ಕ್ವಾಲಿಟಿನೂ ಅಷ್ಟೇ ನಿಮಗೆ, ಕ್ವಾಲಿಟಿನಲ್ಲಿ ಯಾವತ್ತೂ ಮೋಸ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್.
ಓಕೆ
ಸೊ ಅದರಲ್ಲೂ ಅಷ್ಟೇ ನಿಮಗೆ ತುಂಬಾ ಸುಮಾರು ವೇರಿಯಂಟ್ಸ್ ಇದೆ, ಕಲರ್ಸ್ ಇದೆ ನೋಡಿ. ಡಾರ್ಕ್ ಬ್ಲೂ, ಪರ್ಪಲ್ ಇದೆ, ಸಿಲ್ವರ್ ಇದೆ, ಆಮೇಲೆ ಡಾರ್ಕ್ ಬ್ಲ್ಯಾಕ್ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಎಲ್ಲ ಕಲರ್ಸ್, ಪ್ರತಿಯೊಂದು ಕಲರ್ಸ್ ಅವೈಲೇಬಲ್ ಇದೆ. ಸೊ ಜೀನ್ಸ್ ಈ ಕಡೆನೂ ಅಷ್ಟೇ, ಇದು ಅಷ್ಟೇ ಸೇಮ್ ಸೈಜಸ್, ಸೊ ಬೇರೆ ಬೇರೆ ಪ್ಯಾಟರ್ನ್ಸ್ ಅಷ್ಟೇ.
ಹಾಂ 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 ಓಕೆ ಓಕೆ
ಸೊ ಜೀನ್ಸ್ ಅಲ್ಲಿ ಇಷ್ಟ ಅವೈಲೇಬಲ್ ಇದೆ. So next formal Lycra pants ಇದು.
okay
ಇಲ್ಲಿ ನಮ್ಮ ಹತ್ರ ಲೈಕ್ರಾ ಪ್ಯಾಂಟ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ.
ಹ್ಞೂ ಹ್ಞೂ ಓಕೆ
ಇದು ಅಷ್ಟೇ ನಿಮಗೆ, ಇದು ಕಂಪ್ಲೀಟ್ ಆಂಕಲ್ ಫಿಟ್ ಇರುತ್ತೆ. ನೀವು ಸುಮಾರು ಜನ ಇದನ್ನ ಸ್ಟಿಚ್ ಮಾಡ್ಸೋದಕ್ಕೆ ಸುಮಾರು ಜನ ತೊಂದರೆ ಪಡ್ತಾ ಇರ್ತಾರೆ, ಬಟ್ ನಮ್ಮಲ್ಲಿ ಅದು ಆ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಮೇಡಮ್.
ಫಾರ್ಮಲ್ ಹಾಕ್ಕೊಬೋದಲ್ಲ ಇದು? ಫಾರ್ಮಲ್ಲ ಹಾಂ, ತೊಂದರೆ ಪಡ್ತಾರೆ, ಹೌದು. ಇದು ಏನು ಸೇಮ್ ಪ್ರೈಸ್
ಇದು ಅಷ್ಟೇ ನಿಮಗೆ, ಇದು ನಿಮಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಲೈಕ್ರಾ ಪ್ಯಾಂಟ್ಸ್.
ಓಕೆ
ಇದು ಆಕ್ಚುಲಿ ನಿಮ್ಗೆ ಅವಾಗಲೇ ನಾನು ತೋರಿಸ್ತಿದ್ದೆ. ಇದು ಆಕ್ಚುಲಿ ನಮ್ ಈ ಪ್ರೈಸ್ ಟ್ಯಾಗು ನಿಮಗೆ ಮಾಲಲ್ಲಿ ಕೂಡ ಇದೇ ತರ ಸೇಮ್ ಪ್ರೈಸ್ ಇರುತ್ತೆ, ಬಟ್ ಅಲ್ಲಿ ಇದೇ ಪ್ರೈಸ್ ಕೊಟ್ಟು ಜನ ತಗೊಂಡು ಹೋಗ್ತಾರೆ.
ಹ್ಞೂ ಓಕೆ
ಬಟ್ ನಮ್ಮಲ್ಲಿ ಆ ಪ್ರಾಬ್ಲಮ್ ಇರಲ್ಲ, ಸೇಮ್ ಬ್ರ್ಯಾಂಡ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸೇಮ್ ಬ್ರ್ಯಾಂಡ್ ಇರುತ್ತೆ.
ಹಾಂ ಹೌದು ಹೌದು. ಸೇಮ್ ಬ್ರ್ಯಾಂಡಾ? ಹಾಂ ಓಕೆ
ಬಟ್ ನಮ್ಮಲ್ಲಿ fifty to sixty percent discount ಸಿಗುತ್ತೆ. ಬಟ್ ಮಾಲಲ್ಲೂ ಸೇಮ್ ಅದೇ ಇರುತ್ತೆ, ಬಟ್ ಅವ್ರು ಕಂಪ್ಲೀಟ್ ಪ್ರೈಸ್ ಕೊಟ್ಬಿಟ್ಟು ಹೋಗ್ತಾರೆ, ಇಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಟ್ಬಿಟ್ಟು ಹೋಗ್ತಾರೆ, ಅಷ್ಟೇ ಡಿಫ್ರೆನ್ಸ್.
ಓಕೆ ಹಾಂ ಕೊಟ್ಟು ಅಷ್ಟೇ. ಓ ಸೂಪರ್, ಒಳ್ಳೆ ಬೆಸ್ಟ್ ಆಫರ್ ಫ್ರೆಂಡ್ಸ್, ಮಿಸ್ ಮಾಡ್ಕೊಬೇಡಿ.
ಸೊ ನೋಡಿ ಇದ್ರಲ್ಲೂ ಅಷ್ಟೇ ಮೇಡಮ್. ಹೌದು
ನಮ್ಮ ವ್ಯೂವರ್ಸ್ ಯಾರಿದ್ದಾರೆ ಅವ್ರಿಗೆ ಈ ಥರ ಮೆನ್ಸ್ ವೇರ್ ಅವಶ್ಯಕತೆ ಇದೆ, ಖಂಡಿತ ಬಂದು ಒಂದ್ಸರಿ ವಿಸಿಟ್ ಮಾಡಿ, ಓಕೆನಾ?
ಮೇಡಮ್, ಲೈಕ್ರಾ ಪ್ಯಾಂಟ್ಸ್ ಅಲ್ಲೂ ಅಷ್ಟೇ ಮೇಡಮ್, ಆನ್ಲೈನ್ ಆಪ್ಷನ್ಸ್ ಇದೆ ನಮ್ಮಲ್ಲಿ.
ಸೊ ಆನ್ಲೈನ್ ಆಪ್ಷನ್ ಏನಾದ್ರು ಇದೆಯಾ ಆನ್ಲೈನಲ್ಲಿ? ಹಾಂ
ಬೇಕಾ ಆರ್ಡರ್ ಮಾಡಿದ್ರೆ ನಾವು ಅವ್ರಿಗೆ ಕಂಪ್ಲೀಟ್ ಆಗಿ ಕಳ್ಸ್ಕೊಡ್ಬೋದು ಬಟ್ಟೆನ. ಸೊ ನಮ್ದು ಡೀಟೇಲ್ಸ್ ನ ನಾನು ನಿಮ್ಗೆ ಇದು ಮಾಡಿರ್ತೀನಿ, ಮಾಡಿ ನೀವು ಅವ್ರಿಗೆ ಅಪ್ಡೇಟ್ ಮಾಡ್ಬೋದು, ಓಕೆ ಅಲ್ವಾ?
ಓಕೆ ಹಾಂ ಕೊಡಿ ಕೊಡಿ. ಓಕೆ ಹಾಂ ಆಯಿತು, ಓಕೆ ಕೊಡಿ. ಹಾಂ ಹಾಂ ಓಕೆ.
ಸೊ ಅಷ್ಟೇ. ಹಾ, ಲೈಕ್ರಾ ಪ್ಯಾಂಟ್ಸ್ ಅಲ್ಲೂ ಅಷ್ಟೇ ನಿಮ್ಗೆ ವೇರಿಯಂಟ್ಸ್ ನೋಡಿ ಇಷ್ಟು ಕಲರ್ಸ್ ಇದೆ. ಸುಮಾರು ಜನ ಕಲರ್ಸ್ ಕೇಳ್ತಾ ಇರ್ತಾರೆ ನಮ್ಗೆ ಆ ಕಲರ್ ಫಾರ್ಮಲ್ ತರ ಅದೇ office wear main Use ಮಾಡೋದು ಆಫೀಸ್ ವೇರ್, ನಮ್ಮಲ್ಲಿ ಬರೋದು ಆಫೀಸ್ ವೇರ್ಗೆ ತಗೊಳಕಂತ.
ಇದು ಫಾರ್ಮಲ್ ಥರನೂ ಯೂಸ್ ಮಾಡ್ತಾರಲ್ಲ? ಹಾಂ ಹಾಂ, office wear. ಓಕೆ ಹಾಂ ಓಕೆ ಓಕೆ ಹಾಂ
ಸೊ ಅದು ಅದು ಇರೋದ್ರಿಂದ ಅದೇ ಇದೆ. ಆಮೇಲೆ baggy cargo, baggy jeans, baggy cargo ಇದೆ
ತೋರಿಸಿ ಅದು.
ಹ್ಞೂ
ಇವಾಗ ತುಂಬಾ ಟ್ರೆಂಡ್ ಅಲ್ಲಿ ಇದೇ ಇರೋದು.
ಓಕೆ.
ನೋಡಿ ಮೇಡಮ್, ಈ ತರ ಬರುತ್ತೆ ಪ್ಯಾಕೇಜಿಂಗ್.
ಹಾಂ, ಓಕೆ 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 ಹಾಂ
ಸೊ ಇದು ಅಷ್ಟೇ ನಿಮ್ಗೆ ಒಳ್ಳೆ ಕ್ವಾಲಿಟಿ ಮೇಡೆ ಇರುತ್ತೆ. ಇದು ಅಷ್ಟೇ ನೋಡಿ ನಿಮ್ಗೆ ತೌಸಂಡ್ ಫೋರ್ ನೈಂಟಿ ಫೈವ್ ಇದೆ.
ಹಾಂ
ಇದು ಅಷ್ಟೇ ನಿಮ್ಗೆ thirty percent discount ಸಿಗುತ್ತೆ.
okay thirty percent okay okay ಟೋಟಲಿ ನೀವು ಎಲ್ಲ ಆಫರಲ್ಲೇ ಇಟ್ಟಿದ್ದೀರಾ?
ಇದ್ರ ಮೇಲೆ thirty percent discount ಸಿಗುತ್ತೆ. So ಇದು ಅಷ್ಟೇ ನಿಮ್ಗೆ ಇದ್ರ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಆಫರ್ ಅಲ್ಲೇ ಇದೆ, ಎಲ್ಲ discount with discount ಇರೋದು.
ಆಲ್ಮೋಸ್ಟ್ ಆಫರಲ್ಲಿ thirty to fifty ಪರ್ಸೆಂಟ್ವರೆಗೂ ನೀವು ಇಲ್ಲಿ ಬಂದು Visit ಮಾಡಿದ್ರೆ ತುಂಬ ಒಳ್ಳೇದು.
Thirty to fifty percent discount.
ಆನ್ಲೈನ್ಗಿನ್ನ ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ನೀವು ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ನೀವೇ ಸೆಲೆಕ್ಟ್ ಮಾಡ್ಕೋಬೋದು.
Sure sure ಹೌದು,
ಆನ್ಲೈನಲ್ಲಿ ಅಂದರೆ ಇವಾಗ ವಾಟ್ಸಪ್ ಕಾಲ್ ಮಾಡ್ತೀರಾ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಆದಷ್ಟು ಇಲ್ಲೇ ಟ್ರೈ ಮಾಡಿ. ಇಲ್ಲೇ ಬಳೆಪೇಟೆನಲ್ಲಿ, ಈ ಚಿಕ್ಕಪೇಟೆ ಹತ್ರ ಬಿಳೆ ಬಳೆಪೇಟೆ ಅಲ್ಲ ಇದು, ಸೊ ಇಲ್ಲಿ ಇರೋ ಅಂಥದ್ದು.
ಬಳೆಪೇಟೆ ಬಳೆಪೇಟೆ ಹಾ. ಸೊ ಅದರಲ್ಲೂ ಅಷ್ಟೇ ಕಾರ್ಗೋ ಕಾರ್ಗೋ ಬ್ಯಾಗ್ ಏನಾದ್ರು ತುಂಬಾ ವೇರಿಯಂಟ್ಸ್ ಇದೆ. ಸೊ ಅದ್ರಲ್ಲಿ ಕಲರ್ಸ್ ಸೈಜಸ್ ಕೂಡ ಇದೆ ಮೇಡಮ್. ಅದರಲ್ಲಿ ಟ್ವೆಂಟಿ ಏಟ್ ಇಂದ ಸ್ಟಾರ್ಟ್ ಆಗುತ್ತೆ, ಟ್ವೆಂಟಿ ಏಟ್ ಟು ತರ್ಟಿ ಏಟ್ ವರೆಗೂ ನಿಮ್ಗೆ ಅವೈಲೇಬಲ್ ಇದೆ.
ಓಕೆ ಓಕೆ ಹಾಂ ಓ ಓಕೆ ಓಕೆ
ಓಕೆನಾ? ಸೊ ಇದು ನೋಡಿ, ಇದು ಬಾಕ್ಸರ್ಸ್.
ಹಾಂ
ಬಾಕ್ಸರ್ಸ್ ಸುಮಾರು ಜನ ಬಾಕ್ಸರ್ಸ್ ಅಂದ್ರೆ ವಿತ್ ಪಾಕೆಟ್ ಅನ್ಕೊಂಡಿರ್ತಾರೆ, ವಿತೌಟ್ ಪಾಕೆಟ್ ಬಾಕ್ಸರ್ಸ್.
ಓಕೆ ಹಾಂ ಹಾಂ ಹೌದು ಹೌದು ಹಾಂ, ಹಸ್ಬೆಂಡ್ ಯೂಸ್ ಮಾಡ್ತಾರೆ, ಹೌದು.
ಸೊ ಮನೆಯಲ್ಲಿ ಯೂಸ್ ಮಾಡೋ ತರ ಇದು ಅಷ್ಟೇ ಮೇಡಮ್, ಬ್ರಾಂಡೆಡ್ ಇರುತ್ತೆ. ಸೊ ತಾವು ನೋಡಿದೆ ಟಾಮಿ ಹಿಲ್ಫಿಗರ್ ಇದೆ ಇದು.
ಹಾಂ ಹೌದು, ಓಕೆ.
ಸೊ ಇದ್ರಲ್ಲೂ ಅಷ್ಟೇ ಸುಮಾರು ವೇರಿಯಂಟ್ಸ್ ಇದೆ. ಇದರಲ್ಲೂ ಅಷ್ಟೇ ಮೇಡಮ್ ಜಾಗರ್ಸ್ ಇದೆ ನಮ್ಮಲ್ಲಿ ನೋಡಿ, ಜಾಗರ್ಸ್ ಪ್ಯಾಂಟಸ್.
ಹಾಂ ಹಾಂ ಓಕೆ.
ತುಂಬಾ ಜನ ಜಾಗರ್ಸ್ ಕೇಳ್ತಾ ಇರ್ತಾರೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಜಾಗರ್ಸ್ ನೋಡಿ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ಇದು ಅಷ್ಟೇ ಮೇಡಮ್, ಏಟ್ ನೈಂಟಿ ನೈನ್ ಇದೆ. ಇದು ಕೂಡ ನಿಮ್ಗೆ ಡಿಸ್ಕೌಂಟ್ ಪ್ರೈಸ್ ಅಲ್ಲೇ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟೆ ಕೊಡ್ತೀವಿ.
ಓ ಓಕೆ ಓಕೆ
ಇದನ್ನು ಅಷ್ಟೇ ಸೇಮ್ ನಿಮ್ಗೆ ಸೇಮ್ ಅದು ಮಾಲಲ್ಲಿ ಸಿಗೋ ತರ ಪ್ರೈ ಗುಡ್ ಕ್ವಾಲಿಟಿ ಅನ್ನೋದು ಕ್ವಾಲಿಟಿ ನಿಮಗೆ ಗೊತ್ತಾಗುತ್ತೆ.
ಹೌದೌದು, ಇಲ್ಲ ಕ್ವಾಲಿಟಿ ಗೊತ್ತಾಗತ್ತೆ. ಇದು ನೋಡಿ ಎಷ್ಟು ನೀಟಾಗದು, ಸ್ಟಿಚಸ್ ಆಗಿರ್ಬೋದು ಅದೆಲ್ಲ ಗೊತ್ತಾಗ್ಬಿಡತ್ತೆ ನೀಟಾಗಿ.
ಎಕ್ಸಾಕ್ಟ್ಲಿ, ಹೌದು. ನೋಡಿ ರಿಬ್ಬು ಅಷ್ಟೇ, ಇಲ್ಲೂ ಅಷ್ಟೇ ಕಾಲ ಹತ್ರ ನೋಡಿ ರಿಬ್ ಬರುತ್ತೆ. ಸೊ ತುಂಬಾ ಜನ ಕೇಳ್ತಾರೆ ರಿಬ್ ಇರೋದು ಬೇಕು ಅಂತ ಕೇಳ್ತಾರೆ.
ಹೌದು, ಹಾಂ ಹೌದು ಹೌದು.
ಸೊ ಅದರಲ್ಲೂ ಅಷ್ಟೇ ವೇರಿಯಂಟ್ಸ್ ಕಲರ್ಸ್ ಇದೆ ನೋಡಿ, ನಾಲ್ಕು ಕಲರ್ ನಾಲ್ಕೈದು ಕಲರ್ ಸಿಗುತ್ತೆ.
ಹಾಂ ಹಾಂ ಓಕೆ ಓಕೆ ನೆಕ್ಸ್ಟು ಓಕೆ ಹಾಂ ಹಾಂ ಓಕೆ ಓ ಓಹೋ ಹೋ, ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ.
ಇನ್ನರ್ ಇನ್ನರ್ಸ್ ಇದೆ ನಮ್ಮಲ್ಲಿ ಆಕ್ಚುಲಿ ಡೀಸೆಲ್ ಇನ್ನರ್ ಸಿಗುತ್ತೆ ನಿಮ್ಗೆ. ಅದರಲ್ಲೂ ಅಷ್ಟೇ ಸುಮಾರು ಕಲರ್ಸ್ ಇದೆ ಮೇಡಮ್, ಒಂದಲ್ಲ ಎರಡಲ್ಲ ನಾಲ್ಕೈದು ತುಂಬಾ ವೇರಿಯಂಟ್ಸ್ ಇದೆ ಅದರಲ್ಲಿ. ಇದು ಆಕ್ಚುಲಿ ಸೆವೆನ್ ಹಂಡ್ರೆಡ್ಗೆ ತ್ರೀ ಪೀಸ್ ನ ಕೊಡ್ತಾರೆ. ಅದು ಆಕ್ಚುಲಿ ಸೆವೆನ್ ಹಂಡ್ರೆಡ್ಗೆ ತ್ರೀ ಪೀಸ್ ಆಕ್ಚುಲಿ ಕೊಡಲ್ಲ ಆ ತರ, ಬಟ್ ನಮ್ಮಲ್ಲಿ ಡಿಸ್ಕೌಂಟ್ ಮಾಡಿ ನಾವು ಆಕ್ಚುಲಿ ಸೇಲ್ ಮಾಡ್ತಾ ಇರೋದು ಅದನ್ನ.
ಓಕೆ ಹಾಂ ಹಾಂ ಕೊಡ್ತಾ ಇದ್ದೀರಾ. ಓ ಓಕೆ ಓಕೆ
ಆಮೇಲೆ ಕಾಟನ್ ಶಾರ್ಟ್ಸ್ ಇದೆ, ಕಾಟನ್ ಶಾರ್ಟ್ಸ್ ತೋರಿಸ್ತೀನಿ.
ಹಾಂ ಹಾಂ ಓಕೆ
ಇದು ಅಷ್ಟೇ ನೋಡಿ ಕ್ವಾಲಿಟಿ.
ಹಾಂ ಹಾಂ ಏನು ಪ್ರೈಸ್ ಇದೆ ಇದು?
ಇದು ಕ್ವಾಲಿಟಿ ನಿಮ್ ಇದು ನಿಮ್ ಪ್ರೈಸ್ ಫೈವ್ ಹಂಡ್ರೆಡ್ ಆಗುತ್ತೆ ಮೇಡಮ್. ಇದು one piece five hundred ಬೀಳುತ್ತೆ.
ಹಾಂ okay ಓಕೆ ಓಕೆ ಹಾಂ ಹಾಂ
ಸೊ ಇದ್ರಲ್ಲೂ ಅಷ್ಟೇ ಕಲರ್ಸ್ ಇದೆ ನೋಡಿ, ನಾಲ್ಕೈದು ಕಲರ್ ಸಿಗುತ್ತೆ. ಸೊ ಇನ್ನೂ ಬೇಕಾ ಡಿಸೈನ್ಸ್ ಬೇಕಂದ್ರೆ ಬೇಗ ಕಸ್ಟಮರ್ಗೆ ಆನ್ ಕಸ್ಟಮರ್ ನೀಡ್ ನಾವು ತರ್ಸ್ಕೊಡ್ತೀವಿ ಬೇಕಂತ ಅಂದ್ರೆ.
ಅಂದರೆ ಮೂವ್ ಆಗ್ತಾ ಇರುತ್ತಲ್ವಾ, ಆದ್ರಿಂದ ಹೌದು, ಆ ಮೂವ್
ಮೂವ್ ಆಗ್ತಾ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಮೂವ್ ಆಗ್ತಾ ಇರುತ್ತೆ, ಬೇಗ ಬೇಗ ಖಾಲಿ ಆಗ್ತಾ ಇರುತ್ತೆ. ಸೊ ಬೇರೆ ಬೇರೆ ವೇರಿಯಂಟ್ಸ್ ಬೇರೆ ಬೇರೆ ಕಲರ್ಸ್ ಡಿಸೈನ್ಸ್ ಬರ್ತಾ ಇರುತ್ತೆ ನಮ್ಮ ಶಾಪ್ಗೆ.
ಹಾಂ ಹಾಂ
ಸೊ ಆ ತರ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಆಮೇಲೆ ಜರ್ಸಿ ಶಾರ್ಟ್ಸ್ ಇದೆ, ಸುಮಾರು ಜನ ಅದು ಕಾಟನ್ ಕೇಳ್ತಾರೆ, ಜರ್ಸಿನೂ ಕೇಳ್ತಾರೆ.
ಓಕೆ ಓ ಓಕೆ ಹ್ಞೂ ಹ್ಞೂ
ಸೊ ಜರ್ಸಿ ಶಾರ್ಟ್ಸ್ ಇದೆ, ಇದ್ರಲ್ಲೂ ಅಷ್ಟೇ ನಿಮ್ಗೆ ಸುಮಾರು ಕಲರ್ಸ್ ಇದೆ.
ಓ ಓಕೆ ಹಾಂ ಹಾಂ ಓಕೆ ಅದೇ ಇದೆ ಕ್ವಾಲಿಟಿ ಮೇಲೆ.
ಇದು ಅಷ್ಟೇ ಸೇಮ್ ಪ್ರೈಸ್ ಆಗುತ್ತೆ ನಿಮ್ಗೆ, ಬಟ್ ಕ್ವಾಲಿಟಿ next level ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇರುತ್ತೆ.
ಹೌದು ಹೌದು ಹಾಂ ಸೂಪರ್.
ಅದು ಕ್ವಾಲಿಟಿನಲ್ಲಿ ಮಾತ್ರ ಮಾಡ್ತೀವಿ. ಜಾಗರ್ಸ್ ತೋರಿಸ್ದೆ, ಜಾಗರ್ಸ್ ಅವಾಗ ತೋರ್ಸಿದ್ನಲ್ಲ, ಇವಾಗ ಕಂಪ್ಲೀಟ್ ಫೀಲ್ ಮಾಡಿ ಗೊತ್ತಾಗುತ್ತೆ.
ಹಾಂ ಓಕೆ. ಓ ಪಾ,
ಇದು ನೋಡಿ, ಮೆಟೀರಿಯಲ್ ನಿಮ್ಗೆ ಸಖತ್ ಚೆನ್ನಾಗಿದೆ ಹಂಡ್ರೆಡ್ ಪರ್ಸೆಂಟ್.
ಈ ಸಮ್ಮರಲ್ಲಿ ಹಾಕೊಂಡ್ಬಿಟ್ರೆ ಅಷ್ಟೇ, ಆಮೇಲೆ ವಿಂಟರ್ಗೆ ಯೂಸ್ ಆಗತ್ತೆ.
ಬಟ್ ಅದೇ ವಿಂಟರ್ ಯೂಸ್ ಆಗುತ್ತೆ. ಇವಾಗ ಇಸ್ಕೊಂಡ್ರೆ ವಿಂಟರ್ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗೇ ಆಗುತ್ತೆ
ಹೌದು, ವಿಂಟರ್ ಸೂಪರ್ ಯೂಸ್ ಆಗತ್ತೆ. ಸೂಪರ್, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ಅಲ್ಲೂ ಡಿಸ್ಪ್ಲೇಗೂ ಕೂಡ ಹಾಕಿದ್ದಾರೆ, ಅಲ್ಲಿ ನೋಡ್ಬೋದು. ಅಲ್ಲಿ ಒಂದಷ್ಟು ಟಿ ಶರ್ಟ್ಸ್ಗಳನ್ನೆಲ್ಲ ಡಿಸ್ಪ್ಲೇಗೆ ಹಾಕಿದ್ದಾರೆ. ಸೊ ಪ್ರತಿಯೊಂದು ಕಲೆಕ್ಷನ್ಸು ಇದೆ. ಇನ್ನರ್ ವೇರಿಂದ ಶಾರ್ಟ್ಸು, ನೈಟ್ ಡ್ರೆಸ್ಸು, ಜಾಗಿಂಗ್ದು, ಜೀನ್ಸು, ಇದೆಲ್ಲನೂ ಕಂಪ್ಲೀಟ್ ತುಂಬಾನೇ ಸ್ಟಾಕ್ ಇದೆ.
ಮೇಡಮ್. ಹಿಂಗ್ ಬಂದ್ಬಿಡಿ ಮೇಡಮ್, ಹಿಂಗ್ ಬಂದ್ಬಿಡಿ ಕೋಟ್ಸ್
ಸೊ ಎಲ್ಲ ಕಂಪ್ಲೀಟ್ ಇದೆ. ಸೊ ನೋಡ್ಬೋದು, ಇಲ್ಲಿ ಎಲ್ಲ ಡಿಸ್ಪ್ಲೇಗೆ ಹಾಕಿದ್ದಾರೆ. ಸೊ ಈ ಥರ ಈ ಕಲೆಕ್ಷನ್ಸು ಇದೆಯಾ?
ಮೇಡಮ್. ಆ ತರ ಕಲೆಕ್ಷನ್ ಕೋಟ್ಸ್ ಕೂಡ ಇದೆ.
ಇದಿಲ್ಲ ಹಾಕಿದ್ರಲ್ಲ, ಹೌದಾ?
ಕೋಟ್ಸ್ ಅಲ್ಲಿ ಸುಮಾರು ಕಲರ್ಸ್ ಇದೆ, ಬನ್ನಿ ತೋರಿಸ್ತೀನಿ
ಹೌದಾ, ತೋರಿಸಿ.
ನೋಡಿ.
ಓಕೆ,
ನಿಮ್ಗೆ ವಿತ್ ಶಾರ್ಟ್ಸ್ ನೋಡಿ, ಇದು ಅಷ್ಟೇ ನಿಮ್ಗೆ ತುಂಬಾ ತೆಳು ಮೆಟೀರಿಯಲ್, ನಿಮ್ಗೆ ತುಂಬಾ ಕಂಫರ್ಟ್ ಇರುತ್ತೆ.
ಹಾಂ ಹಾಂ ಹ್ಞೂ ಹೌದು.
ಪ್ಲಸ್ ಇದು unisex, men and women ಇಬ್ರು ಯೂಸ್ ಮಾಡ್ಬೋದು ಇದನ್ನ.
okay, O ಇಬ್ರು ಯೂಸ್ ಮಾಡ್ಬೋದು.
ಹೌದು ನೋಡಿ, ಇದು ಅಷ್ಟೇ ಮೆಟೀರಿಯಲ್.
ಸೂಪರ್. ಹಾಂ, ಎಷ್ಟು ಸಾಫ್ಟ್ ಆಗಿದೆ. ಓಕೆ, ಹಾಂ
ಜರ್ನಿ ಮಾಡುವಾಗ ಸುಮಾರು ಎಲ್ಲಾ ತರ ಎಲ್ಲಾ ಕಡೆ ಯೂಸ್ ಮಾಡ್ಬೋದು ಮೇಡಮ್. ಊರ್ ಕಡೆ ಹೋದ್ರೆ ಊರ್ ಕಡೆ ಯೂಸ್ ಮಾಡ್ಬೋದು, beach side beach side use ಮಾಡ್ಬೋದು.
ಹಾಂ
ಸೊ ಇದ್ರಲ್ಲಿ ನಿಮ್ಗೆ ನಾಲ್ಕೈದು ಕಲರ್ ಕಲರ್ಸ್ ಆಪ್ಷನ್ಸ್ ಇದೆ.
ಓಕೆ, ಕಲರ್ ಆಪ್ಷನ್ಸ್ ಇದ್ದಾವೆ. ಓಕೆ ಓಕೆ,
ಸೈಜ್ ಎಂ ಇಂದ ಎಕ್ಸೆಲ್ ವರೆಗೂ ಅವೈಲೇಬಲ್ ಇದೆ, ಎಕ್ಸೆಲ್ ವರೆಗೂ ಅವೈಲೇಬಲ್ ಇದೆ.
ಎಮ್ಮಿಂದ ಎಕ್ಸೆಲ್. ಹಾಂ ಓಕೆ. ಅಲ್ಲ, ಇದು ಯೂಶಲಿ ಎಕ್ಸೆಲ್ ವರ್ಗೂ ಇರೋರೇ ಯೂಸ್ ಮಾಡೋದು ಬಿಡಿ ಸಾಮಾನ್ಯವಾಗಿ.
ಸೊ ನಿಮ್ಗೆ ವೈಟ್ ಯೂಸ್ ಮಾಡೋದು ಎಕ್ಸಾಕ್ಟ್ಲಿ ಹೌದು. ಸೊ ವೈಟ್ ಅಲ್ಲೂ ನಿಮ್ಗೆ ಅವೈಲೇಬಲ್ ಆಪ್ಷನ್ ಇದೆ.
ಆಪ್ಷನ್ ಇದೆಯಾ? ಓಕೆ. ಹಾಂ
ಇದು ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ನಿಮ್ಗೆ ಒಳ್ಳೆ ಹಿಂದೆ ಬ್ಯಾಕ್ ಪ್ರಿಂಟ್ ಇರುತ್ತೆ.
ಹಾಂ ಹಾಂ ಓ
ಸೊ ಇದು ಫೀಲ್ ಮಾಡ್ಬೋದು ನೀವು. ಇದೆಲ್ಲ ನಿಮ್ಗೆ ಕಂಪ್ಲೀಟ್ ಟೆಕ್ಸ್ಚರ್ ಇರುತ್ತೆ.
ಓಕೆ, ಏನು ವಾಶ್ ಮಾಡಿದ್ರೆ ಇದು ಹೋಗುತ್ತೆ ಅಂತಲ್ಲ, ಏನಿಲ್ಲ ಅಲ್ಲ?
ಇಲ್ಲ, ಅದು ಆಕ್ಚುಲಿ ವಾಷಿಂಗ್ ಮಿಷಿನ್ ವಾಶ್ ಮಾಡಬೇಕು.
ಹೌದು, ಇಲ್ಲಿ
ಡ್ರೈ ಈ ಹ್ಯಾಂಡ್ ವಾಶ್ ಮಾಡಿದ್ರೆ ಈ ಪ್ರಿಂಟ್ಸ್ ಎಲ್ಲ ಬಂದ್ಬಿಡುತ್ತೆ.
ಹಾಂ ಓಕೆ ಓಕೆ ಓಕೆ, ಸೂಪರ್.
ಸೊ ಇದೆಲ್ಲ ನಾರ್ಮಲ್ ಸಾಫ್ಟ್ ವಾಶ್ ಮಾಡಬೇಕು, ಓಕೆನಾ? ಸೊ ಸೊ ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ.
ಹಾಂ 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 collar T shirts.
ಆಮೇಲೆ ಕಾಲರ್ ಟಿ ಶರ್ಟ್ಸ್ ಇದೆ. collar T shirts ಇದು ತುಂಬಾ ಪ್ರೀಮಿಯಂ, ತುಂಬಾ ತುಂಬಾ ಪ್ರೀಮಿಯಂ ಆಗಿ ಸಿಂಪಲ್ ಕ್ವಾಲಿಟಿ.
Okay okay. ಹಾಂ ಹಾಂ ಏನು ಪ್ರೈಸು?
ಇದು ನೋಡಿ, ಇದು ಸಿಕ್ಸ್ ನೈಂಟಿ ನೈನ್ ಇದೆ. ಬಟ್ ನಮ್ಮಲ್ಲಿ ಡಿಸ್ಕೌಂಟ್ ಹೋಗಿ ಡಿಸ್ಕೌಂಟ್ ಹಂಡ್ರೆಡ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡೇ ಮಾಡ್ತೀವಿ.
ಓಕೆ, ಇದೆ. ಹಾಂ, ಡಿಸ್ಕೌಂಟ್ಸ್ ಇದೆ.
ಅದರಲ್ಲೂ ಅಷ್ಟೇ ಕಲರ್ಸ್ ಇದೆ ನೋಡಿ, ಪರ್ಪಲ್ ಇದೆ, ವೈಟ್ ಇದೆ, ಸಿಲ್ವರ್, ಪಿಂಕ್.
ಓಕೆ ಓಕೆ ಓಕೆ. ಹಾಂ ಹಾಂ ಓಕೆ.
ಇನ್ನು ಇದರಲ್ಲಿ ವೇರಿಯಂಟ್ಸ್ ಬರುತ್ತೆ. ಸದ್ಯಕ್ಕೆ ಇವಾಗ ಇವಾಗಿರೋ ಪ್ರೀಮಿಯಂ ಕ್ವಾಲಿಟಿ ಕಾಲರ್ ಟಿ ಶರ್ಟ್ ಇದೆ
ಹಾಂ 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 okay okay, super. Okay, next ಅಲ್ಲಿರೋದು ಕಲೆಕ್ಷನ್ಸ್.
ಮೇಡಮ್. ಇಲ್ಲಿ ಆಕ್ಚುಲಿ ಅದೇ ಹೇಳಿದ್ನಲ್ಲ ಅವಾಗಲೇ, ವಿಂಟರ್ ಟೈಮಲ್ಲಿ ತರಿಸಿದ್ದು ಆಕ್ಚುಲಿ ಇದು ನೋಡಿ.
ಹಾಂ ಓಕೆ ಓಕೆ. ಇನ್ನೇನು ಮಳೆಗಾಲ ಶುರು ಆಗ್ತಾ ಬಂತಲ್ಲ, ಇನ್ನ ಕೇಳ್ತಾರೆ ವಾ ಅಲ್ವಾ, ಸಿಕ್ಕಾಪಟ್ಟೆ.
ಇದ್ರ ಕ್ವಾಲಿಟಿ ಎಕ್ಸಾಕ್ಟ್ಲಿ ಮೇಡಮ್. ಈ ಕ್ವಾಲಿಟಿ ನೀವು ನೋಡಿದ್ರೆ ನೀವು ಮಾಲ್ ಕೂಡ ಸಿಗಲ್ಲ ಆ ತರ ನಿಮ್ಗೆ ಒಳ್ಳೆ ನೆಕ್ಸ್ಟ್ ಲೆವೆಲ್ ಕ್ವಾಲಿಟಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದು ಅಷ್ಟೇ ಬಟನ್ಸ್ ನೋಡಿ, ಇದೆಲ್ಲ easy removable,
ಹಾಂ okay super. dress ಮಳೆಗೂ ವೇರ್ ಮಾಡ್ಬೋದಲ್ಲ ಇದು, ನೆನೆಯಲ್ಲ ಅಲ್ಲ?
easy easy removable ಮಾಡ್ಬೋದು ಮಾಡ್ಬೋದು ಮೇಡಮ್ ಹಂಡ್ರೆಡ್ ಪರ್ಸೆಂಟ್. ಇದು ನೀರು ಇಳಿಯಲ್ಲ ಇದು. ಆಕ್ಚುಲಿ ಮೆಟೀರಿಯಲ್ ತುಂಬಾ ಚೆನ್ನಾಗಿರೋದ್ರಿಂದ ನೀರು ಇಳಿಯಲ್ಲ.
ಅದೇನೆ ಅದೇನೆ ಅದಕ್ಕೋಸ್ಕರ, ಯಾಕಂದ್ರೆ ಇಲ್ಲಿ ಒಳಗಡೆ ಇಟ್ಕೊಟ್ಟಿದಾರಲ್ಲ.
ಒಳಗಡೆ ಅಷ್ಟೇ ನೋಡಿ, ಕೋಟಿಂಗ್ ಹಿಂಗ್ ಕೊಟ್ಟಿದ್ದಾರೆ.
ಹಾಂ ಹೌದು, ಸೂಪರ್.
ಸೊ ಅದರಲ್ಲೂ ಅಷ್ಟೇ ನಮ್ಮ ಇನ್ನೊಂದು ಡೆನಿಮ್ ಹುಡಿ ಇದೆ, ಇದು ಕೂಡ.
ಹಾಂ ಹಾಂ ವಾವ್,
ಇದು ಆಕ್ಚುಲಿ ನೀವು ಕ್ಯಾಪ್ ನ ರಿಮೂವ್ ಮಾಡ್ಬೋದು.
ಹೌದಾ?
ಹಾ, with cap and without cap remove ಮಾಡ್ಕೊಂಡು ಬೇಕಾ ನೀವು ಬೇರೆ ನಾರ್ಮಲ್ ಜಾಕೆಟ್ ತರಾನು ಯೂಸ್ ಮಾಡ್ಬೋದು.
ಹಾಂ ಹಾಂ ಬೇಡ ಅಂತ ಹೇಳಿದ್ರೆ remove ಮಾಡ್ಕೊಂಡು ಕೋಟ್ ಥರನೂ ಹಾಕೋಬೋದು, ಜಾಕೆಟ್ ಥರ ಯೂಸ್ ಮಾಡ್ಬೋದು.
ಎಕ್ಸಾಕ್ಟ್ಲಿ. ಸೊ ಈ ತರ ಇನ್ನು ಇನ್ನು ಡಿಫ್ರೆಂಟ್ ಕಲರ್ ವೆರೈಟೀಸ್ ಇದೆ ಆಕ್ಚುಲಿ.
ಹಾಂ ಓಕೆ
ನೋಡಿ, ಇದು ಅಷ್ಟೇ ನಿಮ್ಗೆ button just easy.
okay okay, super super.
ಅದರಲ್ಲೂ ಅಷ್ಟೇ ಕಲರ್ ಅವೈಲೇಬಲ್ ಇದೆ, ಎರಡು ಕಲರ್ ಸಿಗುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಆಮೇಲೆ ಹಾಫ್ ಹುಡೀಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ, ನಾನು ತೋರಿಸ್ತೀನಿ.
ಹ್ಞೂ ಹ್ಞೂ
ನೋಡಿ, ಸುಮಾರು ಜನ ಫುಲ್ ಹುಡೀಸ್ ತಗೊಂತಾ ಇರ್ತಾರೆ.
ಹಾಂ ಓಕೆ. ಹಾಂ ಹಾಂ ಹುಡೀಸ್ ಇಷ್ಟಪಡ್ತಾರೆ ಅಲ್ವಾ?
ಇವಾಗ ಸಮ್ಮರ್ ಅಲ್ಲಿ ಆಕ್ಚುಲಿ ಹಾಫ್ ಹುಡೀಸ್ ಯೂಸ್ ಮಾಡ್ತಾರೆ. ಸೊ ಅದರಲ್ಲೂ ಕಲರ್ಸ್ ಇದೆ ನೋಡಿ, ವೈಟ್, ಪಿಂಕ್ ಇದೆ, ಬ್ರೌನ್ ಇದೆ.
ಹಾಂ. ಓ,
ಸೊ ಅದರಲ್ಲೂ ಕಲರ್ಸ್ ವೇರಿಯಂಟ್ಸ್ ಇದೆ.
ಗ್ರೇ ಇದೆ. ಓಕೆ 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 ಸೂಪರ್, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ.
ಆಮೇಲೆ
ಓಕೆ, ನೆಕ್ಸ್ಟ್ ಇದು ಪಾರ್ಟಿ ವೇರಾ?
ನಮ್ಮಲ್ಲಿ ಪಾರ್ಟಿ ಪಾರ್ಟಿ ವೇರು ಇದೆ ನೋಡಿ ಮೇಡಮ್.
ಹಾಂ ಹಾಂ.
ಪಾರ್ಟಿ ವೇರ್ ಕೂಡ ಇದೆ ನೋಡಿ. ಇದು ಕ್ಲಬ್ಬಿಂಗ್ ಅಂತ ಬ್ರ್ಯಾಂಡ್ ಇದು, ಕಂಪ್ಲೀಟ್ ಗುಡ್ ಬ್ರ್ಯಾಂಡ್ ಮೇಡಮ್.
ಓ ಓಕೆ. ಹಾಂ ಹಾಂ. ಅಪ್ಪ, ಪ್ಯಾರೆಟ್ ಗ್ರೀನ್ ಅದು ತೋರಿಸಿ.
ಇದು ತೋರಿಸಿ. ಇದು ತುಂಬಾ ಕಾಲೇಜ್ ಹುಡುಗರು ಅದೆಲ್ಲ ತುಂಬಾ ಇಷ್ಟಪಡ್ತಾರೆ ಆಕ್ಚುಲಿ.
ಓ ಹಾಂ, ಹೌದು ಹೌದು.
ಇದನ್ನು ಅಷ್ಟೇ ನಿಮ್ಗೆ ಮೆಟೀರಿಯಲ್ ನೋಡಿ, ಸ್ಟ್ರೆಚಬಲ್ ಸ್ಟ್ರೆಚಬಲ್ ಬರುತ್ತೆ.
ಹಾಂ, ಸ್ಟ್ರೆಚಬಲ್ಲು. ಓಕೆ.
ಸೊ ಇದು ನಿಮ್ಗೆ ಒಳ್ಳೆ, ಇದ್ರ ಮೇಲೂ ಅಷ್ಟೇ ನಿಮ್ಗೆ ಏನ್ ಅದೆಲ್ಲ ಏನು ಚಿಂತೆ ಈಗ ಮೇಡಮ್, ಆ ಥರ ಇದ್ರು ನಮ್ಮಲ್ಲಿ ಎಕ್ಸ್ಚೇಂಜ್ ಇರುತ್ತೆ.
ಹಾಂ ಹಾಂ, ಸೂಪರ್. ಕಲರ್ ಹೋಗುತ್ತೆ, ಏನು ಪ್ರಿಂಟ್ ಹೋಗುತ್ತೆ, ಏನು ಟೆನ್ಷನ್ನೇ ಇಲ್ಲ. ಓ ಸೂಪರ್.
ಆ ಥರ ನಿಮ್ಗೆ ಏನಾದ್ರು ಮೆಟೀರಿಯಲ್ ಏನಾದ್ರು ಪ್ರಾಬ್ಲಮ್ ಡ್ಯಾಮೇಜ್ ಏನಾದ್ರು ಸಿಕ್ತು ಅಂತಂದ್ರೆ ನೀವು ಬಂದು ಎಕ್ಸ್ಚೇಂಜ್ ಮಾಡ್ಬೋದು ನಮ್ಮಲ್ಲಿ.
ಹೌದಾ? ಹಾಂ. ಓ okay okay okay.
hundred percent options ಇರುತ್ತೆ.
So almost ಎಲ್ಲ ಕಲೆಕ್ಷನ್ಸು ತೋರಿಸ್ಬಿಟ್ರು Nikhil. Thank you Nikhil.
Thank you ma'am, thank you. ನೀವು ಆಕ್ಚುಲಿ ನಿಮ್ ನಾನು ನಿಮ್ ಸಬ್ಸ್ಕ್ರೈಬರ್, ನೀವು ಬಂದು ನಮ್ಮ ಅಂಗಡಿಗೆ ವ್ಲಾಗ್ ಮಾಡ್ತಾ ಇದ್ದೀರಾ. So that's a good thing for me.
Welcome welcome. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಕಲೆಕ್ಷನ್ಸ್ ಇದೆ ಎ ಟು ಝೆಡ್ ಅನ್ನೋ ಹಾಗೆ ಎಲ್ಲ ಒಂದ್ ಕಡೆ ಬಂದ್ರೆ ಒಂದೇ ಸರಿ ಎಲ್ಲ ಕಲೆಕ್ಷನ್ಸು ನೀವು ತಗೊಂಡು ಹೋಗ್ಬೋದು. ತುಂಬಾನೇ ಚೆನ್ನಾಗಿದ್ದಾವೆ ಕಲೆಕ್ಷನ್ಸು.
ತಂದಾಗಿಲ್ಲ ಬಿಡಿ, ಚೆನ್ನಾಗಿದೆ ನಾವು.
ನಿಮ್ಗೆ ಯಾವ್ದು ಬೇಕು ಅದನ್ನ ಸೆಲೆಕ್ಟ್ ಮಾಡ್ಬೋದು. ಮೆಟೀರಿಯಲ್ ಅದರಲ್ಲಿ ಅವ್ರು ಹೇಳಿದ್ರು ಕಾಂಪ್ರಮೈಸ್ ಆಗಲ್ಲ ಮೇಡಮ್, ತುಂಬ ಮೆಟೀರಿಯಲ್ ತುಂಬ ಚೆನ್ನಾಗಿದೆ ನಮ್ಮ ಹತ್ರ ಇರೋದು, ಬ್ರ್ಯಾಂಡ್ ಅಂತ ಹೇಳಿದ್ರು, ಬ್ರ್ಯಾಂಡೆಡ್ ಅಂತ ಹೇಳಿದ್ರು.
ಇಲ್ಲ ಬೇರೆ ಸೈಡ್ ನೋಡಿ.
ಜೊತೆಗೆ ಆಫರ್ಸ್ ಕೂಡ ಇದೆ, ಇಷ್ಟು discount thirty percent fifty percent discount ಕೂಡ ಇದೆ ಅಂತ ಹೇಳ್ತಾ ಇದ್ರು. ಸೊ ಆರಾಮಾಗಿ ಬಂದು ನಾನು ಪ್ರತಿಯೊಂದು ಡೀಟೇಲ್ಸ್ನೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಸ್ಕ್ರೀನ್ ನಂಬರ್ ಕೂಡ ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡಿಬಿಟ್ಟು ವಿಸಿಟ್ ಮಾಡ್ಬೋದು, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ಈ ಮೆನ್ಸ್ ವೇರ್. ಫಸ್ಟ್ ಟೈಮ್ ನಾನು ಈ ಥರ ಮೆನ್ಸ್ ವೇರ್ದು ಒಂದು ವಿಡಿಯೋ ಮಾಡ್ತಾ ಇರೋದು. ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಆ್ಯಂಡ್ ಯೂಸ್ಫುಲ್ ಆಗಿದೆ ನಿಮ್ಮ ಯಾರಿಗಾರು ನೋಡೋರ್ಗೆ ಅಂತ ಅನ್ಕೊಂತೀನಿ. ಓಕೆ, ಮತ್ತೆ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Video ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಬಾಯ್.